ಗುಡ್ಡಕುಸಿತವಾದ ಕಾರವಾರದ ಮಂದ್ರಾಳಿಗೆ ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು.
ತಡೆಗೋಡೆ ನಿರ್ಮಿಸಿದರೂ ಗುಡ್ಡ ಕುಸಿದು ಮಂದ್ರಾಳಿಯಲ್ಲಿ ಎರಡು ಮನೆಗಳಿಗೆ ಹಾನಿಯುಂಟಾಗಿತ್ತು. ಮಂದ್ರಾಳಿ ಕಾರವಾರ ಕೈಗಾ ಸಂಪರ್ಕಿಸುವ ರಸ್ತೆ ಸಂಪೂರ್ಣ ಬಂದ್ ಆಗಿದ್ದು, ತಡೆಗೋಡೆ ಕಾಮಗಾರಿಯಲ್ಲಿ ರಾಜಕೀಯ ಮಾಡಿದ್ದರಿಂದ ಅವಘಡ ಎಂದು ಸ್ಥಳೀಯರು ದೂರಿದ್ದರು. ಮಾಜಿ ಶಾಸಕಿ ರೂಪಾಲಿ ನಾಯ್ಕ್ ಹಾಗೂ ಅಧಿಕಾರಿಗಳೊಂದಿಗೆ ಭೇಟಿ ನೀಡಿದ ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿ ಗುಡ್ಡ ಕುಸಿತದ ಸ್ಥಳ ಪರಿಶೀಲನೆ ನಡೆಸಿ ಸ್ಥಳೀಯರಿಂದ ಮಾಹಿತಿ ಪಡೆದರು. ಅಭಿವೃದ್ಧಿ ಕಾಮಗಾರಿಯಲ್ಲಿ ರಾಜಕೀಯ ಮಾಡುವುದಕ್ಕೆ ಸಂಸದರು ಗರಂ ಆದರು. ಕೂಡಲೇ ಹೆಚ್ಚಿನ ವಾಹನಗಳನ್ನು ಬಳಸಿ ಗುಡ್ಡ ತೆರವು ಮಾಡಲು ಸೂಚನೆ ನೀಡಿದರು.
ಆರು ಪಟ್ಟು ಮಳೆಗಳು ಹೆಚ್ಚಾಗಿದೆ ಕರಾವಳಿ ಭಾಗದಲ್ಲಂತೂ. ಆ ಹಿನ್ನೆಲೆಯಲ್ಲಿ ಅನೇಕ ಕಡೆಯಲ್ಲಿ ಗುಡ್ಡ ಕುಸಿತ ಆಗಿದೆ, ರಸ್ತೆ ಬಂದಾಗಿದೆ, ಮನೆಗಳಿಗೆ ನೀರು ನುಗ್ಗಿದೆ, ಮನೆ ಕುಸಿದು ಹೋಗ್ತಾ ಇದೆ. ನಾನು ಈಗ ಇವತ್ತು ನಡೆದಂಥ ಘಟನೆ ಶಿರೂರಿಂದು ಅಲ್ಲಿ 7 ಜನ ಮೃತರಾಗಿದ್ದಾರೆ ಅನ್ನುವಂಥ ಅಧಿಕೃತ ಮಾಹಿತಿ ಇದೆ. ಬಹಳ ಅನಾಹುತಗಳು ಇದೆ. ಇಲ್ಲೂ ಸಹ ನಾವು ನೋಡ್ತಾ ಇದ್ದೇವೆ, ರಸ್ತೆ ಬಂದಾಗಿದೆ. ಈ ರೀತಿ ಘಟನೆಗಳು ಜಿಲ್ಲೆಯಾದ್ಯಂತ ಇದೆ. ಇಂಥ ಸಂದರ್ಭದಲ್ಲಿ ನಾವೆಲ್ಲರೂ ಒಟ್ಟಾಗಿ ಜನರಿಗಾಗಿರುವಂಥ ಸಮಸ್ಯೆಯನ್ನು ದೂರ ಮಾಡೋದಕ್ಕೆ ಒಟ್ಟಾದ ಪ್ರಯತ್ನ ನಾವು ಮಾಡಬೇಕು. ಅದನ್ನು ಜಿಲ್ಲಾಡಳಿತವಾಗಿ ನಾನು ಅವ್ರ ಜೊತೆಗೆ ತುರ್ತು ಒಂದು ಸಭೆಯನ್ನು ಮಾಡಿ ಅಲ್ಲಿ ಯಾವ ಪರಿಹಾರ ಕ್ರಮ ತೆಗೆದುಕೊಳ್ಳಬೇಕು ಅನ್ನೋದನ್ನೆಲ್ಲ ನಾವೆಲ್ಲ ಒಟ್ಟಿಗೆ ಕುಳಿತು ಚರ್ಚೆ ಮಾಡಿದ್ದೀವಿ. ಸೀಬರ್ಡ್ ಅಧಿಕಾರಿಗಳು ನೋಡಿದಂತೆ ಉಳಿದೆಲ್ಲ ಅಧಿಕಾರಿಗಳು ಸಹ ಉಪಸ್ಥಿತರಿದ್ದರು. ಅಗತ್ಯ ಒಂದು ವಾರ್ ಫುಟಿಂಗ್ನಲ್ಲಿ ಏನು ಕೆಲಸ ಆಗಬೇಕು ಅದನ್ನು ಮಾಡೋದಕ್ಕೆ ನಾನು ಸೂಚಿಸಿದ್ದೀನಿ. ಮತ್ತು ಎಲ್ಲರೂ ಆ ರೀತಿಯಲ್ಲಿ ಒಳ್ಳೆ ಕೆಲಸವನ್ನು ತಕ್ಷಣ ಸ್ಪಂದಿಸಿ ಒಳ್ಳೆ ಕೆಲಸವನ್ನು ಮಾಡ್ತಾ ಇದ್ದಾರೆ. ಆದರೆ ಕೆಲವು ತೊಂದರೆ ತೊಡಕುಗಳು ಇದ್ದೇ ಇದೆ, ಅದನ್ನು ಬಗೆಹರಿಸೋದಕ್ಕೆ ಒಟ್ಟಾಗಿ ನಾವು ಪ್ರಯತ್ನ ಮಾಡ್ತೀವಿ. ನಾನು ಮೃತರ ಆತ್ಮಕ್ಕೆ ಶಾಂತಿ ಕೋರ್ತೀನಿ ಮತ್ತು ಈ ರೀತಿ ಇನ್ನೂ ಹೆಚ್ಚು ದುರ್ಘಟನೆಗಳಾಗದೇ ಇರಲಿ ಅಂತ ನಾನು ಪ್ರಾರ್ಥಿಸ್ತೇನೆ.
ಸರ್, ಈಗ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಕೃತಕ ನೆರೆ ಈಗ 4-5 ವರ್ಷದಿಂದನೂ ಆಗ್ತಾ ಇದೆ. ಇದಕ್ಕೆ ಏನು ನೌಕಾನೆಲೆಯಿಂದನೂ ಯಾವುದೇ ರೀತಿಯ ಸ್ಪಂದನೆ ಇಲ್ಲ.
ನಾನು ನೌಕಾನೆಲೆ ಸ್ಪಂದನೆ ಕೊಟ್ಟಿದ್ದೆ. ನಾನು ಕಳೆದ ಒಂದು ವಾರದಿಂದ ಸಂಪರ್ಕದಲ್ಲಿದ್ದೀನಿ. ಈಗ ನೀರು ಹರಿದು ಹೋಗೋದಕ್ಕೆ ತೊಂದರೆ ಆಗ್ತಾ ಇರುವಂಥ ಒಂದು ಬ್ರಿಡ್ಜನ್ನು ಸಹ ನಾವು ಡೆಮಾಲಿಷ್ ಮಾಡ್ತಾ ಇದ್ದಾರೆ. ಇನ್ನೊಂದು ಗಂಟೆ ಒಳಗೆ ಆ ಬ್ರಿಡ್ಜು ಸಹ ಡೆಮಾಲಿಷ್ ಆಗುತ್ತೆ. ಅದರಿಂದಾಗಿ ಸಮುದ್ರಕ್ಕೆ ನೀರು ಬೇಗ ಸೇರೋದಕ್ಕೆ ಸಾಧ್ಯ ಆಗುತ್ತೆ. ಈಗ ಹೈ ಟೈಡ್ ಇದೆ, ಹಾಗಾಗಿ ಈಗ ನೀರು ತಗೊಳ್ತಾ ಇಲ್ಲ ಸಮುದ್ರವು. ಹಾಗೆ ಇನ್ನೊಂದು ಗಂಟೆ ನಂತರ ಸಮುದ್ರ ನೀರು ತಗೊಳ್ಳಿಕ್ಕೆ ಶುರುವಾಗತ್ತೆ. ಆ ಸಂದರ್ಭದಲ್ಲಿ ನೀರು ಇನ್ನಷ್ಟು ವೇಗವಾಗಿ ಹರಿದು ಹೋಗೋದಕ್ಕೆ ಸಾಧ್ಯ ಆಗುತ್ತೆ. ಈ ಬ್ರಿಡ್ಜ್ ತೆರವಿನಿಂದಲೂ ಬ್ರಿಡ್ಜ್ ತೆರವನ್ನು ಸೀಬರ್ಡ್ದವರೇ ಮಾಡ್ತಿದ್ದಾರೆ, ಅವ್ರು ಸಹಕರಿಸ್ತಾ ಇದ್ದಾರೆ. ಇಂಥದ್ದು ಒಂದು ಆಗಬೇಕು ಅಂತ ಅಂದರೆ ನಾವು ಸ್ಥಳೀಯರ ಜೊತೆಗೂ ಸಂಪರ್ಕದಲ್ಲಿದ್ದೇವೆ, ಅಧಿಕಾರಿಗಳ ಜೊತೆಗೂ ಸಂಪರ್ಕದಲ್ಲಿದ್ದೇವೆ. ಸೀಬರ್ಡಿಂದ ಪೂರ್ಣ ಸಹಕಾರ ನಾನು ಸಂಸದನಾಗಿ ಕೊಡಿಸ್ತೇನೆ.
Canara Plus News, Karwar.